ಆಯ್ತಣ್ಣ ಊಟ, ನಿಮ್ದಾಯ್ತಾ? ಹೆಂಗಿದ್ದೀರಿ? ಆರಾಮಿದ್ದೀರಾ? ಈಗ ಜಸ್ಟ್ ಊಟ ಆಯ್ತು ನೋಡಿರಿ, ಬೇಳೆ ಸಾಂಬಾರು ಅನ್ನ. ಹೌದಾ? ಏನು ಊಟ ಮಾಡಿದ್ರಿ? ನೆಟ್ವರ್ಕೇ ಇರಲಿಲ್ಲ. ಅದೊಂದು ನನಗೂ ಯಾಕೋ ಫುಲ್ ಹಲ್ಲು ನೋವ್ತಾ ಇತ್ತು. ಹಾಗಾಗಿ ನಿನ್ನೆ ವಿಡಿಯೋನೇ ಮಾಡಲಿಲ್ಲ, ಯಾವ ವಿಡಿಯೋನೂ ಮಾಡೋಕ್ಕೆ ಆಗಲಿಲ್ಲ ಹುಷಾರಿಲ್ದಿದ್ದಕ್ಕೆ. ಈಗ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಗುಳಿಗೆ ತಗೊಂಡು ಬಂದೆ ನೋಡಿರಿ. ಹಲ್ಲು ನೋವಿಂದ ಕುತ್ತಿಗೆ ಎಲ್ಲ ನೋವು, ಎಲ್ಲ ಫುಲ್ ತಲೆ ಎಲ್ಲ ನೋವ್ತಾಯಿತ್ತು. ಈಗ ಪರವಾಗಿಲ್ಲ ಸ್ವಲ್ಪ. ಈಗ ಜಸ್ಟ್ ಗುಳಿಗೆ ನುಂಗಿದ್ದೀನಿ. ಹಲ್ಲು ನೋವು ಮಾತಾಡೋಕ್ಕೆ ಅದು ಗಲ್ಲ ಎಲ್ಲ ನೋವು ಆಗ್ಬಿಟ್ಟೈತಲ್ಲ, ದವಡಿ ಹಲ್ಲು, ಮಾತಾಡೋಕ್ಕೂ ಸ್ವಲ್ಪ ಇದು ಕಷ್ಟ ಆಗುತ್ತೆ. ಈಗ ಪರವಾಗಿಲ್ಲ, ಸ್ವಲ್ಪ ಬೇಳೆ ಸಾಂಬಾರು ಅನ್ನ ಊಟ ಮಾಡಿದ್ದೀನಿ.
ಪರವಾಗಿಲ್ಲ ಅಂತ ನಾಳೆ ಗೊತ್ತಾಗುತ್ತೆ, ಗುಳಿಗೆ ನುಂಗಿದ್ದೀನಲ್ಲ ಅದಕ್ಕೆ. ಹೈಡಲ್ಲಿರಬೇಡಿ, ಬನ್ನಿ ಲೈವಿಗೆ ಬಂದವರು ಮಾತಾಡಿ. ಲೈವಿಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನನ್ನ ಚಿಕ್ಕ ಪ್ರಪಂಚಕ್ಕೆ ಎಲ್ಲರೂ ಬನ್ನಿ. ಹೈಡಲ್ಲಿರಬೇಡಿ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ನಿನ್ನೆ ಆನ್ಲೈನಿಗೆ ಹೋಗಿದ್ದೀರಾ? ಹೌದಣ್ಣ, ಹೋಗಿದ್ದೆ. ಏನಾಯ್ತು ಅಂದರೆ ಇಲ್ಲ ಇಲ್ಲ ಅಂತ ಅಂದರು ಅವರು. ಏನದು ಟೈಲರಿಂಗ್ ಮೇಲೆ ಕಾರ್ಮಿಕರದ್ದು ಹಾಕಕ್ಕೆ ಬರುತ್ತೇನೋ ಅಂತ ಕೇಳೋಣ. ಇಲ್ಲ, ಆ ಥರ ಏನಿಲ್ಲ ಅಂದರು. ಮತ್ತು ಬೇರೆ ಕಡೆ ಹೋದೆ, ಅಲ್ಲಿ ಇತ್ತು. ಆದರೆ ಅವರು ಆಧಾರ್ ಕಾರ್ಡು ಮತ್ತು ಏನದು ರೇಷನ್ ಕಾರ್ಡ್ ಬೇಕೇ ಬೇಕು ಅಂದರು. ನಾನು ರೇಷನ್ ಕಾರ್ಡೇ ಮಾಡಿಸ್ಬೇಕು ಅಂತಂದೆ. ರೇಷನ್ ಕಾರ್ಡ್ ಇನ್ನೂ ಬಂದಿಲ್ಲ ಅಂತಂದರು. ಮತ್ತು ಪಾಪುಂದು ಇದು ಒಂದು ಆಧಾರ್ ಕಾರ್ಡು ಮತ್ತು ಅವನದು ಡೇಟ್ ಆಫ್ ಬರ್ತು ತೊಗೊಂಬರ್ರಿ ಅಂದರು. ರೇಷನ್ ಕಾರ್ಡ್ ಬೇಕು, ಬೇಕೇ ಬೇಕು, ಮತ್ತು ನೀವು ಕಲ್ತಿರೋದನ್ನು ಬೇಕು ಅಂದರು ಅವರು. ಹಾಗಾಗಿ ಏನೋ ಅಣ್ಣ, ನನಗೆ ಒಂದು ಗೊತ್ತಾಗಲಿಲ್ಲ, ಕೇಳಿದೆ. ಇಲ್ಲ ಸೋಮವಾರ ಬರ್ರಿ ನೋಡೋಣ ಅಂತಂದ್ರು. ಇವತ್ತು ಹೇಳಿದ್ರು ಅವರು, ನಾಳೆ ಬರ್ರಿ ಅಂತಂದು. ನನಗೆ ಹಲ್ಲು ನೋವು ಅಂತಂದ್ರಲ್ಲ, ಹಾಫ್ ಡೇ ಇರುತ್ತೆ, 12 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂದರು. ಹಾಗಾಗಿ ಮತ್ತಿನ್ನೇನು ಸೋಮವಾರ ಹೋದ್ರೆ ಆಯಿತು ಅಂತ ಸುಮ್ಮನೆ ಹೋದೆ. ಆದರೆ ಅವರು ರೇಷನ್ ಕಾರ್ಡ್ ಬೇಕೇ ಬೇಕು ಅಂದರು. ಅದೇನಪ್ಪ, ಅದಕ್ಕೆ ನಾಳೆ ಒಬ್ರಿಗೆ ಹೇಳಿದ್ದೀನಿ, ಸೋಮವಾರ ಒಬ್ರಿಗೆ ಹೇಳಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬಳು ಇದ್ದಾಳೆ, ನಮ್ಮ ಪಾಪನ ಸ್ಕೂಲಿಗೆ ಅವ್ರ ಮಕ್ಳಿಗೆ ಕರ್ಕೊಂಬರಕ್ಕೆ ಬರ್ತಾರೆ. ಅವರೂ ಅವ್ರ ಮಗಳದು ಅವಳದು ಮಾಡಿಸಿದ್ರಂತೆ. ಕರ್ಕೊಂಡು ಹೋಗ್ತೀನಿ ಸೋಮವಾರ ಅಂತ ಹೇಳಿದಾಳೆ. ನೋಡೋಣ, ಅಲ್ಲಿಗೆ ಹೋದರೆ ಮಾಡಿಸ್ಕೊಂಡು ಕೇಳಿಬಿಟ್ಟು ಮಾಡಿಸ್ಕೊಂಡು ಬಂದರೆ ಆಯಿತು. ರೇಷನ್ ಕಾರ್ಡು ಬೇಕು, ಮತ್ತು ನಿಮ್ಮದು ಏನದು ಬ್ಯಾಂಕ್ ಪಾಸ್ಬುಕ್ಕು ಅದೆಲ್ಲ ಬೇಕು ಅಂದರೆ, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ ಇದೆ, ಅವೆಲ್ಲ ಇದ್ದಾವೆ. ಮತ್ತು ಇದು ಇಲ್ಲಲ್ಲ ರೇಷನ್ ಕಾರ್ಡು ಅಂದೆ. ರೇಷನ್ ಕಾರ್ಡ್ ಬೇಕ್ರಿ ಅಂತಂದು ಹೇಳಿದ್ರು ಅವರು. ಕಲ್ತಿರೋ ಸರ್ಟಿಫಿಕೇಟು ಬೇಕು ಅಂತಂದು. ನನ್ನ ಸರ್ಟಿಫಿಕೇಟ್ ಇಲ್ಲ ಅಂದೆ. ಸರ್ಟಿಫಿಕೇಟ್ ಹಾಕ್ಬೇಕು ಮತ್ತು ಅದ್ರ ಮೇಲೆ ಎಲ್ಲ ಅದು ಮಾಡಿಸೋದು, ಅದಕ್ಕೆ ಹಾಕಲೇಬೇಕು ಅಂತಂದ್ಲು. ಏನೋ ಹೈಡಲ್ಲಿರಬೇಡಿ, ಬನ್ನಿ. ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ.
अजय ने छुट्टी के लिए अप्लाई किया था। छुट्टी मंजूर भी हो गई, लेकिन उसको इमरजेंसी मिशन पे जाना पड़ा और वो शादी से पहले घर पहुंच जाएगा। पर मैं आपको उसकी कमी बिल्कुल महसूस नहीं होने दूंगा। आपकी सेवा के लिए मैं और ताऊ हैं यहाँ। आप बेफिक्र रहिए, टेंशन लेने का नहीं। कौन है तू? चल निकल। बीच में टोकने का नहीं।
ಎಲ್ಲರಿಗೂ ಲೈವಿಗೆ ಜಾಯ್ನ್ ಆಗಿ, ಚಿಕ್ಕ ಪ್ರಪಂಚಕ್ಕೆ ಲೈವ್ ಜಾಯ್ನ್ ಆಗಿ, ಲೈವಿಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿರಬೇಡಿ.
अच्छे से खेलिए, ओलंपिक्स में गोल्ड मेडल जीतना है। क्या कहा तुमने? अच्छे से मुझे नहीं, तुम्हें। मिसेस लोहारा, शिनचैन को सिखा पाना तो बहुत मुश्किल है। ए, इतना तारीफ रही है, चली जाओ। उसे परेशान मत करो, वरना मैं तुम्हें मजा चखा दूंगा। चली जाओ, मच्छर जाओ, मक्खी जाओ।
ಒಂದು ಕೆಲಸ ಮಾಡಿ ತಂಗಿ, ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಕಳಿಸಿ. ನಾನು ಇಲ್ಲೇ ಅಥಣಿಯಲ್ಲಿ ನಮ್ಮ ಆಫೀಸ್ನಲ್ಲಿ ಹಾಕಿ ನಿಮಗೆ ರಸೀದಿ ಕಳಿಸ್ತೀನಿ.
ಡೆಪಾಸಿಟ್ ಮಾಡ್ತೀವಿ. ಎಲ್ಲಿ? ನಿಮ್ಮ ಟಾಟಾ ಪ್ಲೇ ಅಕೌಂಟ್ನಲ್ಲಿ. ಯಾಕೆ?
ಹಾಂ, ಸರಿ ಅಣ್ಣ.
ಚಾನೆಲ್ಗಳಿಗೆ ಅದರ ಶುಲ್ಕ ಪ್ರತಿ ತಿಂಗಳು 3600.
ಅಲ್ಲಿಂತ್ರ ನಮಗೆ ಹೆಂಗೆ ಗೊತ್ತು ಬರುತ್ತೆ ಇಲ್ಲಿಗೆ? ಏನೋ.
ನಿಮಗೆ ವಿಶ್ವಾಸ ಇದ್ದರೆ ಮಾತ್ರ ತಂಗಿ. ಅಯ್ಯೋ, ಅದರಲ್ಲಿ ಏನೈತಣ್ಣ? ಬ್ಯಾಂಕ್ ಪಾಸ್ಬುಕ್ಕಲ್ಲಿ 1 ರೂಪಾಯಿನೂ ಇಲ್ಲ. ಆಧಾರ್ ಕಾರ್ಡ್ ತೊಗೊಂಡು ಈಗ ಲಿಂಕ್ ತೊಗೊಂಡು ಆಧಾರ್ ಕಾರ್ಡ್ ಇದ್ದರೆ ತಾನೇ ಬ್ಯಾಂಕ್ನಾಗಿಂದ ರೊಕ್ಕ ತೊಗೊಳೋದು. ಬ್ಯಾಂಕ್ ಪಾಸ್ಬುಕ್ನಾಗೆ ರೊಕ್ಕ ಇಲ್ಲ ಅಂದರೆ ಏನು ಮಾಡ್ತಾರೆ ರೀ? ಆಧಾರ್ ಕಾರ್ಡ್ ತೊಗೊಂಡು. ಅಯ್ಯೋ, ವಿಶ್ವಾಸ ನಂಬಿಕೆ ಅವೆಲ್ಲ ಭಾಳ ಏನಿಲ್ಲ ಬಿಡೋಣ. ಸುಮ್ಮನೆ ಉಳಿಸ್ಕೊಳೋದಿದ್ರೆ ಉಳಿಸ್ಕೊತಾರೆ. ಮನುಷ್ಯತ್ವಕ್ಕೆ ಇರೋಷ್ಟು ಬೆಲೆ ಯಾರಿಗೂ ಇಲ್ಲ ಅಷ್ಟೆ. ಮನುಷ್ಯತ್ವ ಮುಖ್ಯ ಜೀವನದಲ್ಲಿ. ಯಾರೇನು ಎಷ್ಟು ದಿನ ಅಂತ ಅಲ್ಲ, ಈಗ ಮೋಸ ಮಾಡೋರು ಎಷ್ಟು ದಿನ ಅಂತ ಮಾಡ್ತಾರೆ? ಒಂದು ಸಲ ಎರಡು ಸಲ ಮೋಸ ಮಾಡ್ತಾರೆ. ಜೀವನ ಮೋಸ ಆದ್ರೂ ಅವರು ಒಂದಲ್ಲ ಒಂದಿನ ಅವರು ಅನುಭವಿಸ್ಲೇಬೇಕಾ? ಮೋಸ ಮಾಡ್ತಾರೆ ಅಂತಂದು ಅಂದ್ಕೊಂಡ್ರೆ ಅಲ್ಲಿ ನಂಬಿಕೆನೂ ಇರಲ್ಲ, ವಿಶ್ವಾಸನೂ ಇರಲ್ಲ. ಅದು ನಿಮ್ಮದು ಆಧಾರ್ ಕಾರ್ಡ್ ಇದು ನಂಬರ್ ಕೊಟ್ಟಿದ್ರಲ್ಲ, ಅದೇ ನಂಬರ್ಗೆ ಏನದು ಯಾರೋ ತಿಳ್ಕೊತಾರೆ. ನನಗೆ ಅದ್ರ ಬಗ್ಗೆ ಏನೂ ಚಿಂತೆ ಇಲ್ಲ ಅಣ್ಣ. ಯಾರೋ ತಿಳ್ಕೊತಾರೆ, ಏನು ಮಾಡಿಬಿಡ್ತಾರೋ ನಮ್ಮದು ಆಧಾರ್ ಕಾರ್ಡ್ ತೊಗೊಂಡು ಏನು ಮಾಡಿಬಿಡ್ತಾರೋ, ಅದು ತೊಗೊಂಡು ಇದು ತೊಗೊಂಡು. ಅದರಲ್ಲಿ ಏನಾದರೂ ಇದ್ದರೆ ತಾನೇ ಭಯ. ಏನು ಮಾಡೋಕ್ಕಾಗತ್ತೆ ಅಲ್ಲ, ಏನು ಮಾಡೋಕ್ಕಾಗತ್ತೆ? ಅದು ತೊಗೊಂಡಾದ್ರೂ ದುಡ್ಡು ಮಾಡ್ಕೋಬೋದಾ? ಇಲ್ಲ ಏನಾದರೂ ಬೇರೆ ಕೆಟ್ಟ ಇದಕ್ಕೆ ಬಳಸ್ಕೊತಾರ? ಅಲ್ಲ, ನಾವು ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ನಂಬಿಕೆ ಇದ್ದರೆ ಸಾಕು. ತ್ರೀ ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ಯಾಕೋ ಲೈವಿಗೆ ಯಾರೂ ಬರ್ತಿಲ್ಲ, ಹಂಗೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಹಬ್ಬ ಮುಗೀತು, ಎಲ್ಲ ತಣ್ಣಗಾಯ್ತಪ್ಪ, ಆದರೂ ಬರ್ತಿಲ್ಲ. ಏನೋ ಎಂತ ಟೈಮ್ ಸರಿ ಇಲ್ಲ ಅಂದರೆ ಹಾವು ಹಗ್ಗನೂ ಹಾವಾಗತ್ತಾ? ಟೈಮ್ ಸರಿ ಇದ್ದರೆ ಹಾವು ಹಗ್ಗ ಆಗಿ ಕಾಣಿಸುತ್ತೆ. ಏನು ಮಾಡೋಕ್ಕಾಗಲ್ಲ. ಬರೋರಿಗೆಲ್ಲ ಹಾಯ್, ಹೋಗೋರಿಗೆಲ್ಲ ಬಾಯ್. ಇಲ್ಲಮ್ಮ, ನಮ್ಮ ನಂಬರ್ಗೆ ವಾಟ್ಸಪ್ ಇಲ್ಲ, ಮತ್ತೊಂದು ನಂಬರ್ ಕೊಡ್ತೀನಿ ನಾಳೆ, ಅದಕ್ಕೆ ಕಳಿಸು. ಹಾಂ ಸರಿ ಅಣ್ಣ.
ಹಲೋ ಎಲ್ಲರಿಗೂ, ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ನನ್ನ ಚಕ್ಕೆ ಸಪೋರ್ಟ್ ಮೀ. ನಾನು ಮೊನ್ನೆ ನಿಮಗೆ ಮಾತನಾಡು ನಂಬರ್ ಕೊಟ್ಟಿದ್ದೀನಿ ತಂಗಿ. ಹೌದಾ? ಸರಿ ಸರಿ ಸರಿ. ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ಯಾರಪ್ಪ ಹಂಗೆ ಯಾಕೆ ಹೋಗ್ತಾರಂಗೆ. ನಾಳೆ ನನ್ನ ನಂಬರ್ ವಾಟ್ಸಪ್ ನಂಬರ್ ಕೊಡ್ತೀನಿ, ಅದಕ್ಕೆ PDF ಮಾಡಿ ಹಾಕಿ. PDF ಅಂದರೆ?
मेरी इज्जत की फजीती हो गई। अब मैं कहीं नहीं जाऊंगा, यहीं रहूंगा। ट्रक के नीचे आकर मरने से मुझे कोई टेंशन नहीं। ट्रेन के नीचे आकर कट जाऊं तो भी चलेगा, लेकिन उसके हाथों से कभी नहीं। इससे पहले कि वो मेरी जिंदगी का बल्ब बुझाए, यहाँ के बल्ब बुझा।
ಯಾರು ಬರ್ತಾ ಇಲ್ಲ ನೋಡಿ ಅಣ್ಣ, ಈಗ ಯಾಕೋ ಗೊತ್ತಿಲ್ಲ, ದಿಢೀರಂತ ಹೋಗ್ಬಿಟ್ರು ಎಲ್ಲರೂ. ಎಷ್ಟು ಜನ ಬರೋರು, ಒಂದು 15-20 ಜನ ಬರೋರು. ಹಂಗೆ ಬಂದ್ಬಿಟ್ಟು ಹಂಗೆ ಹೋಗೋರು. ಈಗ ಯಾಕೋ ಒಂದು ವಾರ ಆಯಿತು ಹಬ್ಬದಿಂದ ಯಾರು ಬರ್ತಿಲ್ಲ. ಏನಪ್ಪ ಏನಾಯಿತು ಏನೋ. 4 ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ.
बात को लंबा कर दिया। ला कंप्लेंट वापस दे। क्या लेना चाहेंगे? प्रोफेसर है ना, पॉइंट क्या है?
7 ಮೆಂಬರ್ಸ್ ಇದ್ದೀರಾ, ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ಹಾಗೆ ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಲೈವಿಗೊಂದು ಲೈಕ್ ಕೊಡಿ. ಮಧ್ಯಾಹ್ನ ಒಂದ್ಸಲ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಮಧ್ಯಾಹ್ನ ಯಾರ್ಯಾರು ಬರ್ತಾರೆ. ಸುಮ್ಮನೆ ಸಂಜೆ ಹೊತ್ತು ಎಲ್ಲರೂ ಇರ್ತಾರೆ.
ಹೌದಾ ಅಣ್ಣ, ನನಗೆ ಇದ್ರ ಬಗ್ಗೆ ನನ್ನ ಫ್ರೆಂಡ್ ಇಲ್ಲೊಬ್ಳಿದ್ದಾಳೆ, ಕೇಳಿಬಿಟ್ಟು ನಾನು ನೋಡಿ ಕಳಿಸ್ತೇನೆ. ಈ ಥರ ಎಲ್ಲ ಐತಂತ ನಂಗೆ ಗೊತ್ತಿಲ್ಲ, ನಾನು ನೋಡಿ ಕಳಿಸ್ತೇನೆ. ಪ್ಲೇಸ್ಟೋರ್. ಓಕೆ ತಂಗಿ, ಸರಿ ಆಯ್ತಣ್ಣ. ನಾನು ಅವಳಿಗೆ ಕೇಳಿ, ನಾಳೆ ರಜೆ ಇದೆಯಲ್ಲ ಕಾಲೇಜು, ಕೇಳಿ ನಾನು ಕಳಿಸ್ತೀನಿ. OTP ತೀರಾ OTP ಎಲ್ಲ ಬರುತ್ತೆ ಅದಕ್ಕೆ. ಅದೇ ಮೆಸೇಜ್ ಕಳಿಸ್ತೀನಿ ತಗೊಳ್ಳಿ ನಾನು. OTP ಬಂದ್ರೂ ಅದೇ ನಾಳೆ ಕಳಿಸ್ತೀನಲ್ಲ, ಅದಕ್ಕೆ ಕೊಡ್ತೀನಿ.
मुझे और मेरे परिवार को डर मुझे सिर्फ दो सवालों के जवाब चाहिए। एक एक करके पूछती है कि उन्हें उस जुर्म की सजा क्यों मिली?
ಒಂದು ನಿಮಿಷ ಅಷ್ಟೇ ಇರುತ್ತೆ ತಂಗಿ. ಹೌದಾ? ಏನು ಮಾಡೋದು?
लाओ, ये सब्जी भाजी कौन काटेगा? लीजिए।